ಹಾಯ್, ಇವತ್ತಿನ ಈ ವಿಡಿಯೋ ತೇಜಸ್ವಿ ವಿಸ್ಮಯ ಅನ್ನೋ ಕಾನ್ಸೆಪ್ಟನ್ನ ತಗೊಂಡು ಲಾಲ್ಬಾಗಲ್ಲಿ ಈ ರಿಪಬ್ಲಿಕ್ ಡೇಗೋಸ್ಕರ ಆಯೋಜಿಸಿರ್ತಕ್ಕಂಥ ಫ್ಲವರ್ ಶೋ ಕುರಿತಾಗಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಷ್ಟು ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಅಂತ ತೋರಿಸ್ಕೊಡ್ತೀನಿ. ಸೊ ಸ್ಟಾರ್ಟಿಂಗ್ ಎಂಟ್ರಿ ಆದರೆ ಒಳಗಡೆ ಇದು ಆ್ಯಕ್ಚುಲಿ ಗ್ಲಾಸ್ ಹೌಸ್ ಒಳಗಡೆ ಅರೇಂಜ್ ಮಾಡ್ಕೊಂಡಿರೋದು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಎಂಟ್ರಿ ಆದ್ರೇ ನಿಮ್ಗೆ ಲೆಫ್ಟ್ ಸೈಡಲ್ಲೇ ಕಲರ್ ಕಲರ್ ಫ್ಲವರ್ಸ್ನ ತುಂಬ ಚೆನ್ನಾಗಿ ಅರೇಂಜ್ ಮಾಡ್ಕೊ ಅರೇಂಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ತುಂಬ ವೆರೈಟಿ ವೆರೈಟಿ ಫ್ಲವರ್ಸ್ ಇದೆ. ಸೊ ನೋಡೋಕ್ಕಂತೂ ತುಂಬಾ ಖುಷಿ ಆಗುತ್ತೆ. ಹಾಗೆ ರೈಟ್ ಸೈಡಿಗೆ ಬಂದರೆ ಅಲ್ಲೊಂದು ಜಸ್ಟ್ ತೇಜಸ್ವಿ ಸರ್ ಅವರು ಅವ್ರ ಲೈಫ್ನ ಕಳೆದಂಥ ಆ ಒಂದು ವಾತಾವರಣ, ಅಂದರೆ ಆ ನೇಚರ್ ಹೇಗಿತ್ತು, ಅದ್ರದ್ದು ಒಂದು ಗುಡ್ಡಗಾಡು, ಮತ್ತು ಅದರಲ್ಲೊಂದು ಜಲಪಾತ, ಹಾಗೆ ಅವ್ರದ್ದೊಂದು ಚಿಕ್ಕ ಮನೆ, ಆ ಮನೆ ಮುಂದೆ ಅವರ ಅವರು ಮತ್ತು ಅವರ ವೈಫ್ ಅವರಿಬ್ಬರು. ಸೊ ಅದನ್ನೆಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಹಾಗೆ ಲೆಫ್ಟ್ ಸೈಡಿಗೆ ಬಂದರೆ ಅಲ್ಲಿ ಕುವೆಂಪು ಮತ್ತು ಅವರ ವೈಫ್ ಅವರಿಬ್ಬರ ಒಂದು ಮೂರ್ತಿನ ಕೂಡ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಬಂದರೆ ಸೊ ತೇಜಸ್ವಿ ಅವರು ಮತ್ತು ಅವರು ಇಷ್ಟಪಡ್ತಿದ್ದ ನಾಯಿ ಜೊತೆಗೆ ಅವರು ಯಾವಾಗ್ಲೂ ತುಂಬ ಫೋಟೋಗ್ರಫೀಸ್ ಇಷ್ಟಪಡ್ತಿದ್ರಿಂದ ಒಂದು ಕ್ಯಾಮ್ರಾ ತಗೊಂಡು ಯಾವುದು ಹೋಗ್ತಾ ಇರೋದು ಅದು ತುಂಬ ಚೆನ್ನಾಗಿದೆ. ಹಾಗೆ ಅದ್ರ ಬ್ಯಾಕ್ ಸೈಡು ತು ಫುಲ್ ಆಲ್ಮೋಸ್ಟ್ ಎಲ್ಲ ವೆರೈಟಿ ಫ್ರೂಟ್ಸ್ನ ಇಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಕೆಲವೊಂದಿಷ್ಟು ಅವ್ರ ಬಗ್ಗೆ, ತೇಜಸ್ವಿ ಸರ್ ಬಗ್ಗೆ, ಅವ್ರದ್ದು ಜೀವನ ಚರಿತ್ರೆ ಹೇಗಿತ್ತು ಅದ್ರ ಬಗ್ಗೆ ಎಲ್ಲನೂ ಇಟ್ಟಿದ್ದಾರೆ. ಸೊ ಈ ನಾನಿವತ್ತು ಆ್ಯಕ್ಚುಲಿ ತೇಜಸ್ವಿ ಸರ್ನ ಮಾಸ್ಟರ್ ಪೀಸ್ ಅಂತಲೇ ಹೇಳ್ಬೋದು. ಸೊ ಎರಡು ಬುಕ್ಸ್ ಆದ ಅಬಚೂರಿನ ಪೋಸ್ಟ್ ಆಫೀಸ್ ಮತ್ತು ಕರ್ವಾಲ ಎರಡು ಬುಕ್ಸ್ಗಳು ನನ್ನ ಬುಕ್ಸ್ ಕಲೆಕ್ಷನಿಗೆ ಸೇರಿಕೊಳ್ತು. ಸೊ ಹಾಗೆ ಬಂದರೆ ರೈಟ್ ಸೈಡಿಗೆ ಸೊ ತೇಜಸ್ವಿ ಸರ್ ಅವರ ಮದುವೆ ಹೇಗಾಯಿತು ಅನ್ನೋದನ್ನು ಜಸ್ಟ್ ಸಿಂಪಲಾಗಿ ಹಾಗೆ ಒಂದು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅಂದರೆ ಅವರು ಮಂತ್ರಮಾಂಗಲ್ಯದ ಮೂಲಕ ಅವರು ಮದುವೆ ಮಾಡಿಕೊಂಡ್ರು, ಅದನ್ನು ಕುವೆಂಪುರವರು ಹೇಗೆ ಮಾಡಿಕೊಟ್ರು ಅದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಜೊತೆ ಹಾಗೆ ಸ್ವಲ್ಪ ಹಾಗೆ ರೈಟ್ ಸೈಡಿಗೆ ಬಂದರೆ ಅವರು ಮೂಡಿಗೆರೆಯಲ್ಲಿ ಮೂಡಿಗೆರೆ ಹತ್ತಿರ ಇರುವಂಥ ತೇಜಸ್ವಿ ಪ್ರತಿಷ್ಠಾನ ಅನ್ನೋ ಒಂದು ಸಣ್ಣದೊಂದು ವಸ್ತು ಸಂಗ್ರಹಾಲಯ ಇದೆ. ಸೊ ಅದ್ರದ್ದು ಒಂದು ಡೆಮೋ ತೋರಿಸ್ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಅದು. ಸೊ ಅದನ್ನು ನೋಡ್ಕೊಂಡು ಹಾಗೆ ಮುಂದೆ ಬಂದರೆ ಜಸ್ಟ್ ತುಂಬಾ ಫ್ಲವರ್ ಶೋಸ್, ತುಂಬ ಫ್ಲವರ್ಸ್ಗಳಿಂದ ಸಖತ್ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಹಾಗೆ ಅಲ್ಲಿ ತೇಜಸ್ವಿ ಸರ್ ಮತ್ತು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಅಪರೂಪದೊಂದು ದೃಶ್ಯನ ಕೂಡ ಅಲ್ಲಿ ತುಂಬ ಚೆನ್ನಾಗಿ ಕಣ್ಮುಂದೆ ತರೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಂದರೆ ಅವರು ಸ್ಕೂಟ್ರಲ್ಲಿ ಅವರು ಮತ್ತು ಕುವೆಂಪು ಸರ್ ಇಬ್ಬರೂ ಹೋಗ್ತಾ ಇರೋವಂಥದ್ದು. ಹಾಗೆ ಮುಂದೆ ಬಂದರೆ ಅಲ್ಲಿ ತೇಜಸ್ವಿ ಸರ್ ಅವರಿಗೆ ಫಿಶಿಂಗ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಆ ಫಿಶಿಂಗ್ ಮಾಡ್ತಿರೋದನ್ನು ಒಂದು ದೃಶ್ಯನ ಕಣ್ಮುಂದೆ ತರೋ ಪ್ರಯತ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಆ ಆ್ಯನಿಮೇಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಬಂದರೆ ಅವರು ಬರೆದಿರ್ತಕ್ಕಂಥ ಒಂದು ಕರ್ವಾಲೋ ಅನ್ನೋ ಬುಕ್ಕು ಧಾರಾವಾಹಿಯಾಗಿ ಪ್ರಸಾರಗೊಂಡಿತ್ತು. ಸೊ ಅದ್ರದ್ದು ಒಂದಿಷ್ಟು ಆ ಕ್ಯಾರೆಕ್ಟರ್ಸ್ ಎಲ್ಲ ತೋರಿಸಿದ್ದಾರೆ. ಹಾಗೆ ಒಂದು ಕನ್ನಡ ಫ್ಲಾಗಲ್ಲಿ ಅಲ್ಲಿ ಮುಂದೆ ಬಂದರೆ ಕನ್ನಡ ಫ್ಲಾಗಲ್ಲಿ ಕನ್ನಡಕ್ಕೊಬ್ಬನೇ ತೇಜಸ್ವಿ ಅನ್ನೋದು ಒಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದೊಂದು ತುಂಬ ಖುಷಿ ಆಯಿತು ಅದನ್ನು ನೋಡಿಬಿಟ್ಟು.
ಹಾಗೆ ಮುಂದೆ ಬಂದರೆ ಅಲ್ಲೊಂದು ವಿಶೇಷವಾದ ದೃಶ್ಯ ಏನಂದರೆ, ತೇಜಸ್ವಿ ಸರ್ ಅವರಿಗೆ ಮ್ಯೂಸಿಕ್ ಬಗ್ಗೆ ತುಂಬ ಒಲವಿತ್ತು ಅನ್ನೋ ಒಂದು ವಿಷಯ ವಿಷಯ ಗೊತ್ತಾಯಿತು. ಸೊ ಅದು ನೋಡಿ ತುಂಬ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿ ಆ್ಯಕ್ಚುಲಿ ಆ್ಯನಿಮೇಟೆಡಾಗಿ ತುಂಬ ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ಹಾಗೆಯೇ ಆ ಸುತ್ತಮುತ್ತ ತುಂಬ ಫ್ಲವರ್ಸ್ ಯೂಸ್ ಮಾಡಿರೋ ಫ್ಲವರ್ಸ್ ಒಂದು ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಅದನ್ನ ನೋಡಿಬಿಟ್ಟು. ಹಾಗೆ ಮುಂದೆ ಬಂದರೆ ನೆಕ್ಸ್ಟ್ ದೃಶ್ಯದಲ್ಲಿ ತೇಜಸ್ವಿ ಸರ್ ಅವರೊಂದು ಬಂದೂಕು ಹಿಡ್ಕೊಂಡು ಎಲ್ಲ ಶಿಕಾರಿಗೆ ಹೋಗ್ತಿರೋ ಥರ ಒಂದು ತುಂಬ ಚೆನ್ನಾಗಿ ಅದನ್ನು ಮಾಡಿದರು. ಸೊ ಅದ್ರ ಕೆಳಗಡೆ ಒಂದಿಷ್ಟು ಲೈನ್ಸ್ ಇತ್ತು, ಏನಂದರೆ ಶಿಕಾರಿ ನನಗಿಷ್ಟ, ಆದರೆ ಮಾಂಸದ ಆಸೆಗಂತೂ ಅಲ್ಲ ಅನ್ನೋ ಒಂದು ಒಂದು ಲೈನ್ ಬರೆದಿತ್ತು. ತುಂಬ ಖುಷಿ ಆಯ್ತು ಅದು ಆ್ಯಕ್ಚುಲಿ. ಅಂದರೆ ಅವ್ರಿಗೆ ಶಿಕಾರಿ ಅಂದರೆ ತುಂಬ ಇಷ್ಟ, ಆದರೆ ಅವ್ರಿಗೆ ಮಾಂಸಾಹಾರದ ಬಗ್ಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ ಇಲ್ಲ ಅನ್ನೋ ವಿಷಯ ಗೊತ್ತಾಯಿತು. ಹಾಗೆ ನೆಕ್ಸ್ಟ್ ಬಂದರೆ ನೆಕ್ಸ್ಟ್ ದೃಶ್ಯದಲ್ಲಿ ಅವರು ಒಂದು ಬೇಸಾಯ ಮಾಡ್ತಿರೋ ಅಂಥದ್ದು, ಎತ್ತುಗಳನ್ನು ಇಟ್ಕೊಂಡು ಬೇಸಾಯ ಮಾಡ್ತಿರೋವಂಥ ಒಂದು ದೃಶ್ಯ, ಅದು ತುಂಬ ಚೆನ್ನಾಗಿತ್ತು. ಹಾಗೆ ಅದ್ರ ಕೆಳಗಡೆ ಬ ಅದ್ರ ಕೆಳಗಡೆ ತುಂಬ ಫ್ಲ ತುಂಬ ಚೆನ್ನಾಗಿರೋ ಫ್ಲವರ್ಸ್ಗಳಿಂದ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಅರೇಂಜ್ ಮಾಡಿದರು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ದೃಶ್ಯದಲ್ಲಿ ಅವರೊಬ್ಬರು ಕಾಫಿ ಬೆಳೆಗಾರರಾಗಿದ್ದರಿಂದ ನಾನು ಕಾಫಿ ಹಗಲು ದರೋಡೆ ನಾನು ನಿಲ್ಲಿಸೋಕೆ ನಾನು ಇಷ್ಟಪಡ್ತೀನಿ. ಸೊ ನಾನು ಕಾಫಿ ಬೋರ್ಡ್ನಿಂದ ಆಗ್ತಾ ಇರೋಂಥ ಹಗಲು ದರೋ ಹಗಲು ದರೋಡೆ ನಾನು ಒಪ್ಕೊಳ್ಳಲ್ಲ. ಸೊ ನನ್ನ ಕಾಫಿನ ನಾನೇ ಮಾರ್ಕೋತೀನಿ ಅನ್ನೋದು ಒಂದು ಯಾವುದೋ ಸ್ಲೋಗನ್ ಇತ್ತಲ್ಲಿ. ಸೊ ನೆಕ್ಸ್ಟ್ ಹಾಗೆ ಮುಂದೆ ಬಂದರೆ ಟೆಕ್ನಾಲಜಿ ಹೇಗಿದೆ, ಅದರದ್ದು ಉಪಯೋಗ ಹೇಗಾಗಬೇಕಿತ್ತು, ಅದು ಇವಾಗ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅದು ಒಂದಿಷ್ಟು ಲೈನ್ಸಲ್ಲಿ ಬರೆದಿದ್ದಾರೆ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ನಮಗೆ ಈ ಟೆಕ್ನಾಲಜಿ ಬಂದ್ಬಿಟ್ಟು ಬೇಲಿ ಆಗಬಾರ್ದು, ಅದು ನೆಕ್ಸ್ಟು ಸಮಾಜಕ್ಕೆ ದಾರಿದೀಪ ಆಗೋ ಥರ ಇರಬೇಕು. ಹಾಗೆ ನಮ್ಮ ಆಡಳಿತ ಭಾಷೆ ನಮ್ಮ ಕನ್ನಡದಲ್ಲೇ ಇರೋವಂಥ ಸಾಫ್ಟ್ವೇರ್ನ ತಗೊಂಡು ಬರಬೇಕು, ಅದರಿಂದ ತುಂಬಾ ಹೆಲ್ಪ್ ಆಗುತ್ತೆ ಕನ್ನಡಿಗರಿಗೆ ಅನ್ನೋ ಒಂದು ಒಳ್ಳೆಯ ಥಾಟ್ನ ಅವರು ಇದರಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅದು. ಸೊ ತುಂಬ ಖುಷಿ ಆಯಿತು. ಹಾಗೆ ಮುಂದೆ ಬಂದರೆ ತುಂಬ ಇನ್ನೂ ತುಂಬ ತುಂಬ ದೃಶ್ಯಗಳನ್ನ ಅದರಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ, ಚೆನ್ನಾಗಿದೆ. ಆ್ಯಕ್ಚುಲಿ ಅವರು ಬೋರ್ಡು ಕನ್ನಡ ಸಾಹಿತ್ಯ ಅದ್ರ ಬಗ್ಗೆ ಅದನ್ನು ಕೂಡ ಎಕ್ಸ್ಪ್ಲ ಅವರು ತುಂಬ ಒಳ್ಳೆ ಫೋಟೋಗ್ರಫಿ ಬಗ್ಗೆ ಅವ್ರಿಗೆ ತುಂಬ ಒಲವಿತ್ತು. ಸೊ ಹಾಗಾಗಿ ಯಾವಾಗಲೂ ಅವರು ಕ್ಯಾಮ್ರಾನ ಜೊತೆಯಲ್ಲೇ ಇಟ್ಕೊಂಡು ಹೋಗ್ತಿದ್ರು. ಅದ್ರದ್ದು ಒಂದು ದೃಶ್ಯನ ಇದ್ರಲ್ಲಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓವರಾಲು ಭಾಳ ಖುಷಿ ಆಯಿತು. ಜೊತೆಗೆ ಅವ್ರಿಗೆ ಪೇಂಟಿಂಗಲ್ಲೂ ಕೂಡ ಅಭ್ಯಾಸ ಇದ್ದಿದ್ದರಿಂದ ಆ ದೃಶ್ಯನೂ ಕೂಡ ನೆಕ್ಸ್ಟ್ ದೃಶ್ಯದಲ್ಲಿ ನೋಡ್ಬೋದು ಇಲ್ಲಿ. ಸೊ ಅವರಿಗೂ ಕೂಡ ಪೇಂಟಿಂಗ್ ಮಾಡೋದ್ರಲ್ಲಿ ತುಂಬ ಆಸಕ್ತಿ ಅಂತ ಇತ್ತು ಅಂದ್ಬಿಟ್ಟು ಅದ್ರಲ್ಲಿ ತೋರಿಸಿದ್ದಾರೆ. ಹಾಗೆ ಮುಂದೆ ಬಂದರೆ ಒಂದು ಸ್ಪೆಷಲ್ ಮೂಮೆಂಟ್ ಅಂದರೆ ಸಿರಿಧಾನ್ಯಗಳನ್ನು ಯೂಸ್ ಮಾಡಿ ಅವರು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದೊಂದು ಭಾವಚಿತ್ರನ ಕಂಪ್ಲೀಟಾಗಿ ಒಂದು ಮೂರ್ತಿನ ಮಾಡಿದರು. ತುಂಬಾ ಇಷ್ಟ ಆಯಿತು ನನಗದು. ಆಲ್ಮೋಸ್ಟ್ ಎಲ್ಲ ಸಿರಿಧಾನ್ಯಗಳನ್ನ ಯೂಸ್ ಮಾಡಿ ತುಂಬ ನ್ಯಾಚುರಲಾಗಿ ಮಾಡಿದ್ದು ಆ್ಯಂಡ್ ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಸಖತ್ ಖುಷಿ ಆಯಿತು ಅದನ್ನು ನೋಡಿಬಿಟ್ಟು ನನಗೆ. ಸೊ ಅದರದ್ದೊಂದು ಹಾಗೆ ವೀಡಿಯೋ ಮಾಡಿಕೊಂಡು ಹೀಗೆ ಮುಂದೆ ಬಂದರೆ ಅಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವ್ರನ್ನೇ ಪ್ರಭಾವಿತಗೊಳಿಸಿದಂಥ ಒಬ್ಬ ವ್ಯಕ್ತಿ ಒಬ್ಬರನ್ನ ಅಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ಡಾಕ್ಟರ್ ಮನೋಹರ್ ರಾಮ್ ಮನೋಹರ್ ಲೋಹಿಯಾ ಅಂದ್ಬಿಟ್ಟು. ಸೊ ಅವರ ತತ್ವಚಿಂತನೆಗಳಿಗೆ ಪ್ರಭಾವಿತರಾಗಿ ಪೂರ್ಣಚಂದ್ರ ತೇಜಸ್ವಿ ಅವರು ಅವರ ತತ್ವಚಿಂತನೆಗಳನ್ನ ಅಳವಡಿಸ್ಕೊಂಡು ಅಲ್ಲಿಂದ ಅವ್ರ ಲೈಫ್ನ ಹೇಗೆ ತಗೊಂಡೋದ್ರು ಅನ್ನೋದ್ರ ಬಗ್ಗೆ ಒಂದಿಷ್ಟು ಇದನ್ನು ಕೊಟ್ಟಿದ್ದಾರೆ. ಅದ್ರ ಮುಂದೆ ಬಂದರೆ ಕುವೆಂಪು ಅವರ ಕನಸು ಮಂತ್ರ ಮಾಂಗಲ್ಯ ಅನ್ನೋ ಕಾನ್ಸೆಪ್ಟು. ಸೊ ಅದನ್ನು ಎಷ್ಟು ಚೆನ್ನಾಗಿ ಅಲ್ಲಿ ಕಣ್ಮುಂದೆ ತರೋ ಪ್ರಯತ್ನ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ರಿಯಲಾಸ್ಟಿಕ್ಕಾಗಿ ನಮ್ಮ ಮುಂದೆನೇ ಆ ಒಂದು ದೃಶ್ಯ ಹಾಗೆ ಬರುತ್ತೆ, ಅಷ್ಟು ಚೆನ್ನಾಗಿ ಅದನ್ನು ಆ್ಯಕ್ಚುಲಿ ಅರೇಂಜ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇದ್ರ ಕಾನ್ಸೆಪ್ಟು ಮಂತ್ರ ಮಾಂಗಲ್ಯ ಫಸ್ಟು ಕುವೆಂಪು ಸರ್ ಅವರು ಆಡಂಬರ ಮದುವೆಗೆ ಬ್ರೇಕ್ ಹಾಕಬೇಕು. ಸೊ ತುಂಬ ಸಿಂಪಲಾಗಿರಬೇಕು ಮದುವೆಗಳೆಲ್ಲ, ಯಾವ್ದು ಅದರಿಂದ ಯಾರಿಗೂ ತೊಂದರೆ ಆಗದೆ ಇರೋ ಥರ, ಯಾರಿಗೂ ಹೊರೆ ಆಗದೆ ಇರೋ ಥರ ಮದುವೆಗಳನ್ನ ಮಾಡಬೇಕು ಅಂದ್ಬಿಟ್ಟು ಅವರ ಮೊದಲನೇ ಆ ಥರ ಒಂದು ಚಿಂತನೆನ ಅವ್ರ ಸ್ವಂತ ಮಗನ ಮದುವೆ ಅವರೇ ಸ್ವತಃ ಮಾಡಿಸ್ತಾರೆ, ಅದು ಮಂತ್ರ ಮಾಂಗಲ್ಯದ ಮೂಲಕ. ಸೊ ಅದನ್ನು ಹಾಗೆ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಹಾಗೆ ಮುಂದೆ ಬಂದರೆ ಅಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಫ್ಯಾಮಿಲಿ ಫೋಟೋ ಕಂಪ್ಲೀಟಾಗಿ ಅಲ್ಲಿ ಒಂದು ಫ್ರೇಮಲ್ಲಿ ತೋರಿಸಿದ್ದಾರೆ. ಸೊ ಹಾಗೆ ಹಾಗೆ ಮುಂದೆ ಬರ್ತಾಯಿದ್ರೆ ತೇಜಸ್ವಿ ಅವರ ಕೆಲವೊಂದು ಹಿತನುಡಿಗಳು, ಲೈಫಲ್ಲಿ ಅಳವಡಿಸ್ಕೋಬೇಕಾಗಿರುವಂಥ ಒಂದಿಷ್ಟು ಒಳ್ಳೊಳ್ಳೆ ಹಿತನುಡಿಗಳನ್ನ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಹಾಗೆ ಅದನ್ನೆಲ್ಲ ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಸೊ ಸ್ಟಾರ್ಟಿಂಗ್ ಬಂದಾಗ ಅಲ್ಲಿ ನಿಮಗೆ ಹೇಳಿದ್ದೆ ಅಲ್ಲೊಂದು ಜಲಪಾತ, ಅದೊಂದು ಬೆಟ್ಟ ಗುಡ್ಡ ಅದೆಲ್ಲ ತೋರಿಸಿದ್ದಾರೆ ಅಂದ್ಬಿಟ್ಟು. ಸೊ ಇದನ್ನು ನೋಡ್ತಾ ಇರ್ಬೋದು ನೀವು. ಸೊ ಆ ಜಲಪಾತ ಎಷ್ಟು ಚೆನ್ನಾಗಿ ಅದನ್ನು ಅರೇಂಜ್ ಮಾಡಿದ್ದಾರೆ ಅಂದರೆ, ಅದು ಒಂದು ನಿಮಿಷ ಅದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದರೆ ನಮಗೆ ಕಂಪ್ಲೀಟಾಗಿ ಒಂಥರ ಅಲ್ಲೇ ಕಳೆದೋಗು ಅಂತ ಮಂತ್ರಮುಗ್ಧರಾಗ್ತೀವಿ ಅನ್ನೋ ಥರ ಇದೆ. ಅಷ್ಟು ಚೆನ್ನಾಗಿ ಅಲ್ಲೇ ರಿಯಲಿಸ್ಟಿಕ್ಕಾಗಿ ಇಲ್ಲೇ ನಮ್ಮ ಕಣ್ಮುಂದೆನೇ ಏನೋ ಅದೆಲ್ಲನೂ ಇದೆಯೇನೋ ಅನ್ನೋ ರೀತಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಿಜವಾಗ್ಲೂ ಆ ವ್ಯಕ್ತಿ ಯಾರಾದರೂ ಆಗಿರ್ಬೋದು, ಇದನ್ನು ಮಾಡಿದಂಥ ಆರ್ಟಿಸ್ಟ್ಗಳಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು, ಎಷ್ಟು ಅಪ್ರಿಷಿಯೇಷನ್ ಮಾಡಿದ್ರು ಕಡಿಮೆ ಅನಿಸುತ್ತೆ. ಸೊ ಹಾಗೆ ಬಂದರೆ ನೆಕ್ಸ್ಟು ಅಲ್ಲಿ ತೇಜಸ್ವಿ ಅವರ ವೈಫ್ ರಾಜೇಶ್ವರಿ ತೇಜಸ್ವಿ ಅವರ ಒಂದು ಮೂರ್ತಿನ ಕೂಡ ಇಟ್ಟಿದ್ದಾರೆ. ಜೊತೆಗೆ ಇಲ್ಲೊಂದು ಪಿಕ್ಚರಲ್ಲಿ ನೋಡ್ತಿರ್ಬೋದು, ಇದು ಕರ್ವಾಲದಲ್ಲಿ ಆರೋ ಓತಿ ಅನ್ನೋ ಒಂದು ಒಂದು ಕಾನ್ಸೆಪ್ಟ್ ಇದೆ. ಸೊ ಅದ್ರದ್ದು ಒಂದು ಇದನ್ನು ತೋರಿಸಿದ್ದಾರೆ ಇಲ್ಲಿ ಸ್ಪೆಸಿಮನ್ ಥರ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಬಂದರೆ ಮುಂದೆ ಸೊ ಪೂರ್ಣಚಂದ್ರ ತೇಜಸ್ವಿ ಮತ್ತು ಅವ್ರದ್ದೊಂದು ಕ್ಯಾಮ್ರಾ, ಹಾಗೆ ಅವ್ರು ತುಂಬ ಇಷ್ಟಪಡ್ತಿದ್ದ ಒಂದು ನಾಯಿ ಮರಿ, ಸೊ ಅದನ್ನೆಲ್ಲ ಒಂದು ಫ್ರೇಮ್ನ ಅಲ್ಲಿ ಟ್ರೈ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು ಓವರಾಲ್. ಹಾಗೆ ಇದನ್ನೆಲ್ಲ ನೋಡ್ಕೊಂಡು ಹಾಗೆ ಹೊರಗಡೆ ಬಂದ್ವಿ. ಇನ್ನೂ ಮಿಕ್ಕಿದ ಇನ್ಫಾರ್ಮೇಷನ್ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ವೀಡಿಯೋನ ನೋಡಿ ಪ್ಲೀಸ್. Thank you.